ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ 2 ಅದ್ಯಾಯ 13. ವಿಜಯದಾಸರಿಗೆ ಶ್ರೀ ರಾಘವೇಂದ್ರರ ಅನುಗ್ರಹ. ತಿರುಮಲೆಯ ಮೇಲೆ ನೆಲೆಯಾಗಿ ನಿಂತು ಲಕ್ಷಾಂತರ ಭಕ್ತರುಗಳಿಗೆ ಕೃಪೆ ಮಾಡಿ ಅನುಗ್ರಹಿಸುತ್ತಿರುವ ಶ್ರೀ ವೆಂಕಟಾಚಲಪತಿ ತಿರುಮಲೆಯಲ್ಲಿ ನೆಲೆಯಾಗಿರುವುದಕ್ಕೆ ಕಾರಣ ಶ್ರೀ ಭೃಗು ಮಹರ್ಷಿಗಳು. ಅಂತಹ ಭೃಗು ಮಹರ್ಷಿಗಳ ಅಂಶದಿಂದ ಅವತರಿಸಿದವರೇ ಈಗ ನಾವು ಕಾಣಲಿರುವಂತಹ ವಿಜಯದಾಸರು. ಅವರನ್ನು ಮಧ್ವಪತಿಯ ಪುನರಾವರ್ತವೆಂದು ಕೆಲವರು ಹೇಳುತ್ತಾರೆ. ಮಧ್ವಪತಿ ಶ್ರೀ ಪುರಂದರದಾಸರ ಜ್ಯೇಷ್ಠ ಪುತ್ರರು. ಪುರಂದರದಾಸರು 4,75,000ಕ್ಕೂ ಮಿಕ್ಕಿ ಕೀರ್ತನೆಗಳನ್ನು ಸುಳಾದಿಗಳನ್ನು ರಚಿಸಿದರು. ಅವರ ಲಕ್ಷ್ಯ 5 ಲಕ್ಷ ಕೀರ್ತನೆಗಳಾಗಿದ್ದವು. ಅವರ ಆ ಲಕ್ಷ್ಯ ಪೂರ್ಣಗೊಳ್ಳಲಿಲ್ಲವಲ್ಲ ಎಂಬ ಕೊರತೆಯನ್ನು ತಮ್ಮ ಮಗ ಮಧ್ವಪತಿ ಪೂರ್ತಿಗೊಳಿಸಬೇಕು ಎಂದು ಪುರಂದರದಾಸರು ಆಸೆಪಟ್ಟರು. ಆ ಮಧ್ವಪತಿಯೇ ವಿಜಯದಾಸರಾಗಿ ಜನಿಸಿ ಅದನ್ನು ಪೂರ್ಣಗೊಳಿಸಿದವರು ಎನ್ನುವುದೇ ಹರಿದಾಸರ ನಂಬಿಕೆ. 1687ರಲ್ಲಿ ರಾಯಚೂರು ಜಿಲ್ಲೆಯ ಮಾನವೀಯ ಸಮೀಪವಿರುವಂತಹ ಚೇಕಲಪರ್ವಿ ಎನ್ನುವ ಸ್ಥಳದಲ್ಲಿ ಸೀನಪ್ಪ ಮತ್ತು ಕೂಸಮ್ಮ ದಂಪತಿಗಳಿಗೆ ದಾಸಪ್ಪನಾಗಿ ಜನಿಸಿದರು ಜಯದಾಸರು. ಬಡತನದ ಕಾರಣದಿಂದ ದಾಸಪ್ಪನನ್ನು ವಿದ್ಯಾಭ್ಯಾಸಕ್ಕೆ ಕಳುಹಿಸಲು ಆಗಲಿಲ್ಲ. 16-18 ವರ್ಷಗಳಾದರೂ ವಿದ್ಯಾಭ್ಯಾಸವೇ ಇಲ್ಲದೆ ನಿರಾಕ್ಷರಿಯಾದಂತಹ ದಾಸಪ್ಪ ಹಲವಾರು ಅವಮಾನಗಳನ್ನು ಸಹಿಸಿಕೊಳ್ಳಬೇಕಾಯಿತು. ಅದೋಣಿ ತಾಲೂಕಿನ ತಹಶೀಲ್ದಾರಾಗಿದ್ದಂತಹ ರಾಘವೇಂದ್ರ ರಾವ್ ಎನ್ನುವವರು ತಮ್ಮ ಮಗನಿಗೆ ಉಪನಯನ ಮಾಡುವಾಗ, ಅಂದರೆ ಹಲವಾರು ವಿವಾಹ ಮಾಡುವಾಗ ಅಂತಲೂ ಕೂಡ ಹೇಳ್ತಾರೆ, ಅಲ್ಲಿಗೆ ದಾಸಪ್ಪ ನಾಯಕರು ಹೋಗುತ್ತಾರೆ. ಅವರನ್ನು ಪಂಕ್ತಿಯಿಂದ ಎಬ್ಬಿಸಿ ಗಂಧವನ್ನು ತೆಗೆದುಕೊಂಡು ಬಾ ಎಂದು, ಅದು ಇದು ಎಂದು ಹಲವಾರು ಕೆಲಸಗಳನ್ನು ಮಾಡುವಂತೆ ಹೇಳಿ, ವಿದ್ಯೆ ಇಲ್ಲದ ಪಶುವಿನಂತೆ ಬಾಳುತ್ತಿರುವೆ ಎಂದೆಲ್ಲ ಹಲವು ರೀತಿಯಲ್ಲಿ ಅವಹೇಳನೆ ಮಾಡಿ ಊಟವನ್ನು ನೀಡದೆ ಓಡಿಸಿದ್ದರು. ಈ ಘಟನೆ ಅವನೊಳಗೆ ಒಂದು ರೀತಿಯ ವೈರಾಗ್ಯವೂ ಆವೇಶವೂ ಬೆಳೆಯಲು ಕಾರಣವಾಯಿತು. ದಾಸಪ್ಪನು ಅಲ್ಲಿಂದ ನೇರವಾಗಿ ಕಾಶಿಪಟ್ಟಣಕ್ಕೆ ಹೋಗಿ ಹಲವು ಬೈರಾಗಿಗಳೊಡನೆ ತಾನೂ ಬೈರಾಗಿಯಾಗಿ ಸೇರಿ ವಿದ್ಯಾಭ್ಯಾಸವನ್ನ ಮಾಡಿದನು. ಹಲವಾರು ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿ ತನ್ನ ಊರಿಗೆ ಹಿಂದಿರುಗಿದನು. ಹಾಗೆ ಹಿಂದಿರುಗಿದ ದಾಸಪ್ಪನಿಗೆ ವಿವಾಹವೂ ಪ್ರಾಪ್ತವಾಯಿತು. ನಂತರ 14 ವರ್ಷಗಳ ಕಾಲ ಕರವಸೂಲು ಮಾಡುವಂತಹ ಕುಲಕರ್ಣಿಯಾಗಿ ನೌಕರಿಯನ್ನ ಮಾಡಿದರು. ಆದರೆ ಅವರನ್ನು ಕಾಶಿಪಟ್ಟಣ ಬಾಬಾ ಎಂದು ಕೈಬೀಸಿ ಕರೆಯುತ್ತಿತ್ತು. ಸದಾಕಾಲವೂ ಅವರ ಮನಸ್ಸಿನಲ್ಲಿ ಕಾಶಿಯ ನೆನಪೇ ಇದ್ದಿತು. ಒಂದು ದಿನ ಮತ್ತೆ ಕಾಶಿಗೆ ಹೋಗುತ್ತಾರೆ. ಅಲ್ಲಿ ಇನ್ನೂ ಹಲವು ಕಾಲದ್ದು ತಮ್ಮ ಜ್ಞಾನವನ್ನ ಇಮ್ಮಡಿಸಿಕೊಳ್ಳುತ್ತಾರೆ. ಹಾಗಿರುವಾಗ ಒಂದು ರಾತ್ರಿ ಅವರ ಸ್ವಪ್ನದಲ್ಲಿ ಪುರಂದರದಾಸರು ಕಾಣಿಸಿಕೊಳ್ಳುವರು. ಅವರನ್ನು ಗಂಗೆಯ ಇನ್ನೊಂದು ದಡದಲ್ಲಿರುವ ವೃದ್ಧಕಾಶಿಗೆ ಕರೆದುಕೊಂಡು ಹೋಗುವರು. ವ್ಯಾಸಕಾಶಿಯಲ್ಲಿ ಶ್ರೀ ವೇದವ್ಯಾಸರ ದರ್ಶನವನ್ನು ಮಾಡಿಸಿ ಇವರ ನಾಲಿಗೆಯಲ್ಲಿ ವಿಜಯವಿಠಲ ಎಂಬ ಬೀಜಾಕ್ಷರ ಮಂತ್ರವನ್ನ ಬರೆದು ಮರೆಯಾಗುತ್ತಾರೆ.
ಗುರುಕೃಪೆಯನ್ನು, ವೇದವ್ಯಾಸರ ಅನುಗ್ರಹವನ್ನು ಪಡೆದಂತಹ ದಾಸಪ್ಪ ಅಂದಿನಿಂದ ವಿಜಯದಾಸರಾಗುತ್ತಾರೆ. ಹಲವಾರು ತೀರ್ಥಕ್ಷೇತ್ರಗಳನ್ನು ದರ್ಶಿಸಿ ಹಲವಾರು ಕೀರ್ತನೆಗಳನ್ನು ರಚಿಸುವರು. ನಂತರ ಮರಳಿ ತಮ್ಮ ಸ್ಥಳಕ್ಕೆ ಕೀರ್ತಿವಂತರಾಗಿ ಹಿಂದಿರುಗಿ ಬರಲು ಅವರನ್ನು ಹೀನಾಯಗೊಳಿಸಿದವರೆಲ್ಲ ಅವರನ್ನು ಹೊಗಳಿ ಪ್ರೀತಿಯಿಂದ ನಡೆಯಿಸಿಕೊಳ್ಳಲು ಪ್ರಾರಂಭಿಸಿದರು. ಗೋಪಾಲದಾಸರು, ಮೋಹನದಾಸರು, ಜಗನ್ನಾಥದಾಸರು ಇವರುಗಳೆಲ್ಲರೂ ವಿಜಯದಾಸರ ಆದೇಶಕ್ಕೆ ಒಳಪಟ್ಟವರು. ಗುಣವಾಗದ ವ್ಯಾಧಿಯಿಂದ ನರಳುತ್ತಿದ್ದಂತಹ ಮೋಹನದಾಸರನ್ನು ಕಾಪಾಡಿದರು. ಹರಿದಾಸರನ್ನು ಉಪೇಕ್ಷೆ ಮಾಡುತ್ತಿದ್ದ ಜಗನ್ನಾಥದಾಸರಿಗೆ ಬಂದಿದ್ದಂತಹ ಅದರ ಉದರಶೂಲೆಯನ್ನು ನಿವಾರಿಸಿದ್ದೇ ಅಲ್ಲದೆ ಅವರನ್ನು ಹರಿದಾಸರನ್ನಾಗಿ ಬದಲಾಯಿಸಿದರು. ಭೃಗು ಮಹರ್ಷಿಗಳಂತಹ ಅಂಶವಾಗಿದ್ದಂತಹ ಶ್ರೀ ವಿಜಯದಾಸರು ತಿರುಪತಿಗೂ ಕಾಶಿಗೂ ಹೋಗಿ ಬಂದಿದ್ದರ ಲೆಕ್ಕವೇ ಇಲ್ಲವೆಂದು ಹೇಳುತ್ತಾರೆ. ಹಾಗೆ ಒಮ್ಮೆ ಅವರು ತಿರುಪತಿಯ ಗರ್ಭಗುಡಿಯಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದಾಗ ಅದನ್ನು ಗಮನಿಸಿದಂತಹ ಅರ್ಚಕರು ಗರ್ಭಗುಡಿಯ ಬಾಗಿಲನ್ನು ಹಾಕಿಕೊಂಡು ಹೊರಟು ಹೋದರು. ಆಗ ಹೊರಗಡೆ ಶ್ರೀನಿವಾಸ ಉತ್ಸವದ ತೇರು ಎಷ್ಟೇ ಜನರು ಸೇರಿ ಎಳೆದರೂ ಅಲುಗಾಡಲಿಲ್ಲವಂತೆ. ಆಗ ಗುಂಪಿನಲ್ಲೊಬ್ಬರು ಆವೇಶದಿಂದ ವಿಜಯದಾಸರನ್ನು ಕರೆತಂದರೆ ತೇರು ಜರುಗುತ್ತದೆ ಎಂದು ಹೇಳಲು, ಆಗ ಅವರನ್ನು ಹುಡುಕಿ ಗರ್ಭಗುಡಿಯ ಬಾಗಿಲನ್ನು ತೆರೆದು ವಿಜಯದಾಸರನ್ನು ಕರೆತಂದಾಗ ತೇರು ಜರುಗಿತು ಎಂದು ಹೇಳುತ್ತಾರೆ. ವಿಜಯದಾಸರಿಂದ ಕಾಪಾಡಲ್ಪಟ್ಟ ಜಗನ್ನಾಥದಾಸರ ಮೊದಲ ನಾಮಧೇಯ ಶ್ರೀನಿವಾಸಾಚಾರ್ ಎಂದು. ಇವರು ಹರಿದಾಸರುಗಳನ್ನು ಬಹಳ ಹಗುರವಾಗಿ ವಿಮರ್ಶೆ ಮಾಡಿ ಉದಾಸೀನ ಮಾಡುತ್ತಿದ್ದರು. ಒಮ್ಮೆ ಉದರ ಬೇನೆಯಿಂದ ನರಳುತ್ತಾ ತಿರುಪತಿ ಮಂತ್ರಾಲಯ ಎಂದು ಸೇವೆ ಮಾಡುತ್ತಿದ್ದರೂ ಯಾವ ಉಪಯೋಗವೂ ಆಗಲಿಲ್ಲ. ಉದರ ಶೂಲೆಯನ್ನು ತಾಳಲಾರದೆ ಒಂದು ದಿನ ತುಂಗೆಯಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡಿಕೊಳ್ಳಬೇಕು ಎಂದು ತೋರಿದಾಗ ವಿಜಯದಾಸರಲ್ಲಿಗೆ ಹೋಗು, ನಿನ್ನ ವ್ಯಾಧಿ ಗುಣವಾಗುತ್ತದೆ ಎಂಬ ಧ್ವನಿ ಕೇಳಿಸಿತು. ಅದರಂತೆ ಓಡಿಬಂದು ಇವರಿಗೆ ನಮಸ್ಕರಿಸಲು ವಿಜಯದಾಸರು ಶ್ರೀನಿವಾಸಾಚಾರ್ಯರಿಗೆ ಗೋಪಾಲದಾಸರಲ್ಲಿಗೆ ಹೋಗಲು ತಿಳಿಸಿ, ಅವರು ಏನು ನೀಡುತ್ತಾರೋ ಅದನ್ನು ಭಕ್ಷಿಸು, ವ್ಯಾಧಿ ಗುಣವಾಗುತ್ತದೆ ಎಂದರು. ಹಾಗೆ ಅವರು ನೀಡಿದ್ದನ್ನು ಸೇವಿಸಿ ತಮ್ಮ ವ್ಯಾಧಿಯನ್ನ ಗುಣಪಡಿಸಿಕೊಂಡರು. ತಿರುಪತಿಯಲ್ಲಿ ಶ್ರೀನಿವಾಸಾಚಾರ್ಯರು ಮರಣದ ಅಂಚಿನಲ್ಲಿದ್ದಾಗ ವಿಜಯದಾಸರು ಗೋಪಾಲದಾಸರ ಆಯಸ್ಸಿನಿಂದ 40 ವರ್ಷಗಳನ್ನು ಪಡೆದು ಅವರಿಗೆ ದಾನವಾಗಿ ಕೊಟ್ಟರು. ಜಗನ್ನಾಥದಾಸರು ತಮಗೆ ದೊರೆತಂತಹ ಆ ಅಧಿಕ ಜೀವನವನ್ನ ಕೀರ್ತನೆಗಳನ್ನು ರಚಿಸುವುದರಲ್ಲಿಯೇ ಕಳೆದರು. ಮೇರುಶ್ರುತಿ, ಹರಿಕಥಾಮೃತಸಾರ ಎನ್ನುವವು ಅವರ ರಚನೆಗಳಲ್ಲಿ ಮುಖ್ಯವಾದವುಗಳು. ವಿಜಯದಾಸರ ಕೀರ್ತನೆಗಳು ಪುರಂದರದಾಸರ ಕೀರ್ತನೆಗಳಂತೆಯೇ ಅಮೃತಮಯವಾಗಿರುವವು. ಈ ರೀತಿ ಹಲವಾರು ಮಹಿಮೆಗಳನ್ನು ತೋರಿದಂತಹ ವಿಜಯದಾಸರು ಒಮ್ಮೆ ಮಂತ್ರಾಲಯಕ್ಕೆ ಶ್ರೀ ರಾಘವೇಂದ್ರರ ಬೃಂದಾವನ ದರ್ಶನ ಮಾಡಲು ಬರುತ್ತಾರೆ.
ಅವರು ಮಂತ್ರಾಲಯದ ಬೃಂದಾವನದ ಮುಂದೆ ನಿಂತ ಕೂಡಲೇ ವಿಜಯದಾಸರಿಗೆ ಪುರಂದರದಾಸರು ತಮ್ಮ ಸ್ವಪ್ನದಲ್ಲಿ ಕೃಪೆ ಮಾಡಿದ್ದು ನೆನಪಿಗೆ ಬರುತ್ತದೆ. ತಾವು ಬರೆದಿರುವ ಕೀರ್ತನೆಗಳಲ್ಲಿ ವಿಜಯವಿಠಲ ಎನ್ನುವ ಅಂಕಿತವನ್ನು ಸೇರಿಸಿ ಹರಿಸರ್ವೋತ್ತಮವನ್ನು ಕುರಿತು ಕೀರ್ತನೆಗಳನ್ನು ಬರೆಯುವುದಲ್ಲದೆ ದಕ್ಷಿಣ ಭಾರತಕ್ಕೆ ಹೋಗಿ ತುಂಗಾ ತೀರದಲ್ಲಿ ಒಬ್ಬ ಮಹಾಪ್ರಭುಗಳನ್ನು ದರ್ಶನ ಮಾಡಿ ಅವರ ಕೃಪಾ ಕಟಾಕ್ಷದಿಂದ ನಾನು ಬಿಟ್ಟು ಹೋಗಿರುವುದನ್ನು ಮುಂದುವರೆಯಿಸು ಎಂದು ಹೇಳಿದ್ದು ನೆನಪಿಗೆ ಬಂದು ಮನಕರಗಿಸಿ ಹೋದರು. ವಿಜಯದಾಸರಿಗೆ ಶ್ರೀ ರಾಘವೇಂದ್ರರ ಬೃಂದಾವನ ಕಾಣಲೇ ಇಲ್ಲ. ಅಲ್ಲಿ ತೇಜೋಮಯವಾದ ದಿವ್ಯಜ್ಯೋತಿ ಮಾತ್ರ ಗೋಚರಿಸಿತು. ಬೃಂದಾವನದ ನಾಲ್ಕು ಮೂಲೆಗಳಲ್ಲಿಯೂ ಮೂಲೆಗೊಬ್ಬರಂತೆ ಶ್ರೀರಾಮ, ಶ್ರೀಕೃಷ್ಣ, ಶ್ರೀ ನರಸಿಂಹ ಹಾಗೂ ಶ್ರೀ ವೇದವ್ಯಾಸರು ಈ ನಾಲ್ವರು ರಾಯರ ಮೇಲೆ ಕೃಪಾದೃಷ್ಟಿಯನ್ನು ತೋರಿಸುತ್ತಿದ್ದುದು ಕಂಡಿತು. ವಿಜಯದಾಸರ ಮೈಯೆಲ್ಲ ಜುಮ್ಮೆಂದು ನಾಲಿಗೆ ಒಣಗಿತು. ಆ ದಿವ್ಯವಾದ ಬೆಳಕು ಅವರಿಗೆ ಏನೂ ತೋಚದಂತೆ ಮಾಡಿತ್ತು. ಆನಂದ ಬಾಷ್ಪಗಳು ರಾಶಿ ರಾಶಿಯಾಗಿ ಸುರಿದು ಅವರ ದೃಷ್ಟಿಗೆ ಅಡ್ಡಿಯುಂಟು ಮಾಡಿತ್ತು. ಕಣ್ಣುಗಳನ್ನು ಉಜ್ಜಿಕೊಂಡು ಕಣ್ಣೀರನ್ನು ತೊಳೆದುಕೊಂಡು ನೋಡಿದರೂ ಬೃಂದಾವನ ಗೋಚರಿಸಲಿಲ್ಲ. ಈಗ ಶ್ರೀರಾಮ, ಶ್ರೀಕೃಷ್ಣ, ಶ್ರೀ ನರಸಿಂಹ, ಶ್ರೀ ವೇದವ್ಯಾಸರ ಬದಲಿಗೆ ನಾಲ್ಕೂ ದಿಕ್ಕುಗಳಿಂದ ಬೆಳಕು ಜಗಜ್ಯೋತಿಯಾಗಿ ಪ್ರಕಾಶಿಸುತ್ತಿದ್ದು ದೇವಾದಿ ದೇವತೆಗಳ ಕೃಪಾವೃಷ್ಟಿಯನ್ನು ಪಡೆಯುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳು ಪದ್ಮಾಸನದಲ್ಲಿ ಧ್ಯಾನಮಗ್ನರಾಗಿ ಕುಳಿತಿದ್ದ ಅಪೂರ್ವ ದೃಶ್ಯ ಗೋಚರಿಸಿತು. ಶ್ರೀ ಗುರುರಾಘವೇಂದ್ರ, ಶ್ರೀ ಗುರುರಾಘವೇಂದ್ರ, ಶ್ರೀ ಗುರುರಾಘವೇಂದ್ರ ಎಂದು ಜೋರಾಗಿ ಕೂಗಿಕೊಂಡರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅದೇ ಬೃಂದಾವನದಲ್ಲಿ ಮಧ್ವಮತದ ಆಚಾರ್ಯ ಪುರುಷರುಗಳ ದರ್ಶನವೂ ವಿಜಯದಾಸರಿಗೆ ದೊರಕಿತು. ನಂತರ ಸ್ವಲ್ಪ ಸ್ವಲ್ಪವಾಗಿ ಈ ಎಲ್ಲ ದೃಶ್ಯಗಳು ಮರೆಯಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಮಾತ್ರ ಗೋಚರಿಸಿತು. ಗುರುರಾಜ, ನಿನ್ನ ಬೃಂದಾವನ ದರ್ಶನ ಮಾಡಲು ಬಂದ ನನಗೆ ಎಂತಹ ಚೇತೋಹಾರಿ ದರ್ಶನ ದೊರಕುವಂತೆ ಮಾಡಿದೆಯಲ್ಲ, ಆಹಾ ಎಂದು ರೋಮಾಂಚನಗೊಂಡು ತಮ್ಮನ್ನೇ ಮರೆತು ಕೀರ್ತನೆಗಳನ್ನು ಹಾಡಲು ತೊಡಗಿದರು ವಿಜಯದಾಸರು. ಶ್ರೀ ವಿಜಯದಾಸರ ಕೀರ್ತನೆಗಳು ಶ್ರೀ ಪುರಂದರದಾಸರ ಕೀರ್ತನೆಗಳ ಮುಂದುವರಿಕೆಯೇ. ಅವರು ಬಿಟ್ಟು ಹೋಗಿದ್ದ ಕಾರ್ಯವನ್ನ ಇವರು ಮುಂದುವರಿಸಿ ಮುಗಿಸಿದರು. ಶ್ರೀ ಪುರಂದರದಾಸರ ಎಲ್ಲ ಕೀರ್ತನೆಗಳು ನಮಗೆ ದೊರೆತಿರುವಂತೆಯೇ ಶ್ರೀ ವಿಜಯದಾಸರ ಎಲ್ಲ ಕೀರ್ತನೆಗಳು ದೊರಕಿಲ್ಲ. ಸುಮಾರು 1000 ಕೀರ್ತನೆಗಳು ಮಾತ್ರವೇ ದೊರಕಿವೆ. ಶ್ರೀ ವಿಜಯದಾಸರ ಪ್ರಸಂಗದ ಮೂಲಕ ನಮಗೆ ತಿಳಿಯುವುದೇನೆಂದರೆ ಮಂತ್ರಾಲಯದ ಮಹಿಮೆಯ ಮಹಾತ್ಮೆ. ಪ್ರತಿದಿನವೂ ಸಾವಿರಾರು ಭಕ್ತರ ಗುಂಪು ಅಲ್ಲಿ ಸೇರಲು ಕೇಂದ್ರ ಬಿಂದುವಾದಂತಹ ಶ್ರೀ ರಾಘವೇಂದ್ರರ ಜೀವ ಬೃಂದಾವನದಲ್ಲಿರುವ ಆಕರ್ಷಣಾ ಶಕ್ತಿಯಾಗಿ ಇರುವ ಶಕ್ತಿಗಳೇನು ಮತ್ತು ಶ್ರೀರಾಯರು ಇಂದಿಗೂ ಸಜೀವರಾಗಿ ಧ್ಯಾನಾಸಕ್ತರಾಗಿ ಇದ್ದುಕೊಂಡು ನಮಗೆ ಕೃಪೆ ಮಾಡುತ್ತಿದ್ದಾರೆ ಎಂದು ಮನಸ್ಸಿಗೆ ನಾಟುವಂತೆ ತಿಳಿಯುತ್ತದೆ. ಹಾಗೆಯೇ ದೃಢಭಕ್ತಿ ಇದ್ದರೆ ಶ್ರೀ ರಾಘವೇಂದ್ರರು ಸಜೀವರಾಗಿ ಧ್ಯಾನಮಗ್ನರಾಗಿ ಕುಳಿತಿರುವುದನ್ನು ಈಗಲೂ ದರ್ಶಿಸಲು ಸಾಧ್ಯ ಎನ್ನುವುದನ್ನು ವಿಜಯದಾಸರು ನಮಗೆ ಎತ್ತಿ ತೋರಿಸಿದ್ದಾರೆ. ಆರಂಭ ಕಾಲದಲ್ಲಿ ಅವಿದ್ಯಾವಂತರಾಗಿ ಊರವರ ಅಪಹಾಸ್ಯಕ್ಕೂ ಮೂದಲಿಕೆಗಳಿಗೂ ಬಲಿಯಾಗಿದ್ದಂತಹ ವಿಜಯದಾಸರು ಶ್ರೀ ವ್ಯಾಸರಾಜರಿಂದ ಅನುಗ್ರಹಿಸಲ್ಪಟ್ಟು, ಶ್ರೀ ಪುರಂದರದಾಸರಿಂದ ಅರಿವಿನ ಕಣ್ಣು ತೆರೆಯಲ್ಪಟ್ಟು, ಮಂತ್ರಾಲಯ ಪ್ರಭುಗಳಿಂದ ಜ್ಞಾನದೃಷ್ಟಿ ತೆರೆಯಲ್ಪಟ್ಟು ಅವರ ಕೀರ್ತನೆಗಳು ಚಿರಾಯುವಾಗಿ ಕೀರ್ತಿಶಾಲಿಯಾಗಿ ಬೆಳಗುತ್ತಿವೆ ಎಂದರೆ ಅದಕ್ಕೆ ಕಾರಣ ಅವರು ರಾಯರಲ್ಲಿಟ್ಟಿದ್ದಂತಹ ವೈರಾಗ್ಯಪೂರ್ಣ ಭಕ್ತಿಯೇ ಆಗಿದೆ. ನಮಗೂ ಆ ರೀತಿಯ ವೈರಾಗ್ಯ ಏರ್ಪಾಡಾಗಬೇಕು. ಗೀತೆಯಲ್ಲಿ ಭಗವಂತನು ಹೇಳುವ ಸ್ಥಿತಪ್ರಜ್ಞತೆ ನಮ್ಮನ್ನು ಆವರಿಸಿಕೊಳ್ಳಬೇಕು. ಶ್ರೀ ವಿಜಯದಾಸರನ್ನು ಅವರ ಕೀರ್ತನೆಗಳಿಂದಲೂ ಅವರ ಚರಿತ್ರೆಯಿಂದಲೂ ಸಂಕ್ಷಿಪ್ತವಾಗಿ ನೋಡಿದೆವು. ಶ್ರೀ ಪುರಂದರದಾಸರು ಶ್ರೀ ವಿಜಯದಾಸರಿಗೆ ಕನಸಿನಲ್ಲಿ ಬಂದು ಅವರ ನಾಲಿಗೆಯಲ್ಲಿ ಬರೆದದ್ದು ಸತ್ಯವೇ, ಇದು ಸಾಧ್ಯವೇ ಎನ್ನುವ ಸಂದೇಹ ಕೆಲವರಿಗೆ ಬರಬಹುದು. ಇದು ಸಾಧ್ಯವೆಂದು ಶ್ರೀ ರಾಘವೇಂದ್ರರು ತೋರಿಸಿದರು. ಅದು ಹೇಗೆಂದು ಇನ್ನೊಂದು ಘಟನೆಯ ಮೂಲಕ ತಿಳಿದುಕೊಳ್ಳೋಣ. ಮುಂದಿನ ಅಧ್ಯಾಯದಲ್ಲಿ ನರಸಿಂಹ ಅವಧಾನಿಗಳಿಗೆ ಶ್ರೀ ರಾಘವೇಂದ್ರರ ಅನುಗ್ರಹ ಅನ್ನುವಂತಹ ಅಧ್ಯಾಯವನ್ನು ನಾವು ನೋಡಬಹುದಾಗಿದೆ. ಧನ್ಯವಾದಗಳು.